ಅಂದರೆ ವೀರಶೈವ ಅನ್ನೋರು ಮೇಲಿನ ರೀತಿ ನೀತಿಗಳೆಲ್ಲ ಬಸವಣ್ಣನವರು ಸ್ಥಾಪಿಸಿದ ಶರಣ ಧರ್ಮದ, ಅದಕ್ಕೆ ಲಿಂಗಾಯತ ನಾವು ಕರಿತೀವಿ ಈಗ, ಬೋಧನೆ ಮತ್ತು ಮೂಲಭೂತ ತತ್ವ ಸಿದ್ಧಾಂತಗಳಿಗೆ ಭಿನ್ನವಾಗಿದೆ ಎಂಬುದನ್ನು ನೀವು ಕಾಣ್ಬೋದು. ಶರಣ ಧರ್ಮವನ್ನು ಹಿಂದೂಕರಣ ಮತ್ತು ಸಂಸ್ಕೃತೀಕರಣಗೊಳಿಸುವ ಪ್ರಕ್ರಿಯೆ ಪ್ರಕ್ರಿಯೆಯ ಸಂಚಿನಲ್ಲಿ ಸ ಪಂಚಾಚಾರ ಪಾತ್ರ ಸ್ಪಷ್ಟವಾಗಿದೆ ಎನ್ನುವುದನ್ನು ಯಾರಾದರೂ ಗಮನಿಸಬಹುದು. ಶರಣರು ಯಾವ ತತ್ವಗಳಿಗೆ ಬದ್ಧರಾಗಿದ್ದಾರೆಯೋ ಅವುಗಳಿಗೆ ವಿರುದ್ಧವಾದ ಚಟುವಟಿಕೆಗಳನ್ನು ಅವರು ಇವರು ಮಾಡುತ್ತಿದ್ದಾರೆ. ಆ ಮೂಲಕ ಬಸವಣ್ಣನ ಬಸವಣ್ಣನವರ ಶರಣ ಧರ್ಮ ಸಂಸ್ಕೃತಿಗಳನ್ನು ನಿಶ್ ನಿಶ್ಚಿತವಾಗಿ ವಿಕೃತಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳಬೇಕಂದ್ರೆ, ಸಂಶೋಧನೆ ಪ್ರಾರಂಭ ಆಗಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ, ಇಪ್ಪತ್ತ್ಮೂರು, ಇವತ್ತಿಗೆ ಕೇವಲ ಒಂದು ನೂರ ಎರಡು ವರ್ಷಗಳಾದವು. ಈ ವಚನಗಳು ಇವತ್ತಿನಲ್ಲ, ಹನ್ನೆರಡನೇ ಶತಮಾನದ್ದು ತಾಳೋಳೆಯಲ್ಲಿದೆ. ಈ ತಾಳೋಳೆಯನ್ನು ಎಂಟು ನೂರು ವರ್ಷ ಮುಚ್ಚಿಟ್ಟವರು ಯಾರು, ಯಾಕೆ? ತಾವು ವಿಚಾರ ಮಾಡಬೇಕು. ಮುಚ್ಚಿಟ್ಟವರು ಯಾರು, ಯಾಕೆ? ಸೊ ಇದಕ್ಕೆ ಅವರ ಮೂಲಕ ಬ್ರಾಹ್ಮಣರಾಗಿ ಜನಿಸಿ ಬ್ರಾಹ್ಮಣ ಪದ್ಧತಿಯ ಜನಿವಾರವನ್ನೇ ಕಿತ್ತೆಸೆದ ಬಸವಣ್ಣನವರು ನಿರಾಕರಿಸಿದ ಎಲ್ಲ ಬ್ರಾಹ್ಮಣೀಯ ನಂಬಿಕೆಗಳನ್ನು, ಆಚರಣೆಗಳು, ಪದ್ಧತಿಗಳನ್ನು ಪಂಚಾಚಾರರು ಒಂದಲ್ಲ ಒಂದು ರೂಪದಲ್ಲಿ ಮತ್ತೆ ಆಚರಣೆಗೆ ತಂದರು. ಒಂದೇ ಉದಾಹರಣೆ ಹೇಳ್ತೇನೆ. ಬ್ರಾಹ್ಮಣರಲ್ಲಿ ಉಪನಯನಕ್ಕೆ ನೀವು ಜನಿವಾರ ಕಟ್ತೀರಿ. ಈ ಜಂಗಮರು ಅಥವಾ ಈ ವೀರಶೈವ ಅನ್ನೋರು ಆ ಹೆಸರು ಬದಲಿ ಮಾಡಿ ಅಯ್ಯಾಚಾರ ಅಂತಾರೆ. ಅಯ್ಯಾಚಾರವನ್ನು ಮಾಡ್ತಾರೆ ಪ್ರತಿಯೊಬ್ಬ ವೀರಶೈವರು ಜಂಗಮರು ಇವತ್ತು ಕೂಡ. ಅಯ್ಯಾಚಾರ ಅಂದರೆ ಎಂಟು, ಅದೇ ಜನಿವಾರ ಕಟ್ಟುವ ವಯಸ್ಸು ಎಂಟರಿಂದ ಹನ್ನೆರಡು ವರ್ಷ ಅಂತಿದೆ. ಅದೇ ಕಾಲ ಅಯ್ಯಾಚಾರ ಮಾಡಿ ಅವರಿಗೆ ಜನಿವಾರದ ಬದಲಾಗಿ ಶಿವದಾರ ಕಟ್ತಾರೆ. ಇವತ್ತು ಇದೆ. ಇದು ಹೆಣ್ಣು ಮಕ್ಕಳಿಗೆ ಲಭ್ಯ ಇಲ್ಲ. ಹೆಣ್ಣು ಮಕ್ಕಳಿಗೆ ಅಯ್ಯಾಚಾರಕ್ಕೆ ಮಾಡೋದಿಲ್ಲ. ಸೇಮ್ ಥಿಂಗ್ ಆಸ್ ಬ್ರಾಹ್ಮಣರು. ಅಲ್ಲಿ ಕೂಡ ಭಾರತದ ಎಲ್ಲ ಸಮಾಜ, ಧಾರ್ಮಿಕ ಮತ್ತು ಆರ್ಥಿಕ, ರಾಜಕೀಯ ಅನಿಷ್ಟಗಳಿಗೆ ವೇದ ಆಗಮಗಳು, ಪುರಾಣ ಶಾಸ್ತ್ರಗಳು ಕಾರಣವೆಂದು ಬಸವಣ್ಣನವರು ನಿರಾಕರಿಸಿದ್ದಾರೆ. ಪಂಚಾಚಾರವನ್ನೆಲ್ಲ ಮತ್ತೆ ಜೀವಂತಗೊಳಿಸಿದ್ದಾರೆ. ಉದಾಹರಣೆ, ಅವರ ಧರ್ಮ ಗ್ರಂಥದ ಹೆಸರು ಸಿದ್ಧಾಂತ ಶಿಖಾಮಣಿ. ಅಲ್ಲಿ ನಾಲ್ಕು ಶ್ಲೋಕಗಳಿವೆ. ಆ ಶ್ಲೋಕಗಳು ಏನು ಹೇಳ್ತವೆ ಅಂದರೆ, ಇಲ್ಲಿ ಇರ್ತಕ್ಕಂಥ ಏನೇ ಇರಲಿ ವೀರಶೈವರಿಗೆ ಬದ್ಧವಾಗಿದ್ದೇನು, ಅವರ ಎಲ್ಲ ಆಚಾರ ವಿಚಾರಗಳು, ಅವರ ಧರ್ಮ ಗ್ರಂಥಗಳು ವೇದ, ಶಾಸ್ತ್ರ, ಪುರಾಣ, ಆಗಮಗಳಿಗೆ ಹೊಂದಿಕೊಂಡಿರಬೇಕು, ಅದರ ವಿರುದ್ಧ ಇರಬಾರ್ದು ಅಂತ ಕ್ಲಿಯರ್ ಆಗಿ ಹೇಳಿದೆ, ಕ್ಲಿಯರ್ ಆಗಿ ಹೇಳಿದೆ.
ಸಿದ್ಧಾಂತ ಶಿಖಾಮಣಿ ಇಲ್ಲಿಂದ ಹೇಳಿದೆ. ಇನ್ನೂ ಒಂದು ಕಡೆ ಹೇಳ್ತಾರೆ, ಏನು ಹೇಳ್ತಾರೆ? ವೀರಶೈವವೆಂದರೆ ಪಾಶುಪತ್ಯ. ಪಾಶುಪತ್ಯ ಅಂದರೆ ಓಲ್ಡೆಸ್ಟ್ ಶಿವ ಶಿವ ಶೈವ ಪಂಥ, ಅದನ್ನೇ ವೀರಶೈವರು ಪಾಲಿಸಬೇಕು ಅಂತಿದೆ ಸಿದ್ಧಾಂತ ಶಿಖಾಮಣಿಯಲ್ಲಿದೆ. ಆದರೆ ಶರಣರ ವಚನಗಳಲ್ಲಿ ಹಾಗಿಲ್ಲ, ವಿರುದ್ಧವಾಗಿದೆ ಅದು. ಇದು ಎರಡನೇ ಉದಾಹರಣೆ. ಪೂಜೆ, ದೇವಾಲಯ ಸಂಸ್ಕೃತಿ, ಪೂಜಾರಿಕೆ ಮಧ್ಯಸ್ಥಿಕೆಗಳನ್ನು ನಿರಾಕರಿಸಿ ದೇವರ ನೇರ ಅನುಸಂಧಾನಕ್ಕೆ ಇಷ್ಟಲಿಂಗವನ್ನು ಕೊಟ್ಟರು. ಇದ್ರ ಉದ್ದೇಶನೇ ಅದು. ಗುಡಿಗೆ ಹೋಗ್ಬೇಕಾಗಿಲ್ಲ, ಆ ಗುಡಿ ನಿಮ್ಮ ದೇವ ದೇವಾಲಯ, ಅದು ನಿಮ್ಮ ದೇಹದಲ್ಲೇ ಇದೆ, ಅದನ್ನು ಪೂಜೆ ಮಾಡಿ ಅಂತ ಇಷ್ಟಲಿಂಗ ಕೈಯಲ್ಲಿ ಕೊಟ್ಟರು. ನೀವು ಯಾವುದೇ ಕಾಲಕ್ಕೆ ಯಾವುದೇ ಸ್ಥಳದಲ್ಲಿ ನೀವು ಆ ಇಷ್ಟಲಿಂಗ ಇಟ್ಕೊಂಡು ಪ್ರಾರ್ಥನೆ ಮಾಡ್ಬೋದು. ಇಷ್ಟಲಿಂಗದ ಪೂಜೆ ಅಲ್ಲ, ಅಥವಾ ಪ್ರಾರ್ಥನೆ ಅಥವಾ ಒಂದು ಯೋಗ ರೀತಿಯಲ್ಲಿ. ಲಿಂಗಾಯತರಲ್ಲಿ ಕೆಲವರು ಈ ವೀರಶೈವರ ಪ್ರಭಾವದಿಂದ ಮಾಡ್ತಾರೆ, ಅದಕ್ಕೆ ಆಮೇಲೆ ಬರ್ತೀನಿ. ಚಿಂತಕರ ಬೆಂಬಲದಿಂದ ನಿಸರ್ಗ ಸಹಜ ಬದುಕಿಗೆ ಹತ್ತಿರವಾದ ಸರಳ ಜೀವನದ ಧರ್ಮವನ್ನು ಸ್ಥಾಪಿಸಿದರು. ಆದರೆ ಪಂಚಾಚಾರ್ಯರು ಅಂಧಶ್ರದ್ಧೆ, ಅರ್ಥಹೀನ ಆಚರಣೆ, ಮಾನವೀಯ ಅಸಮಾನತೆಗಳನ್ನು ಆದರ್ಶ ಧರ್ಮವನ್ನು ಉತ್ತೇಜಿಸಿದರು. ಹೇಗೆ ನೋಡಿ, ಮೂಢನಂಬಿಕೆ ಏನು? ಪಂಚಾಚಾರ್ಯ ಹೇಳ್ಕೊಳ್ತಾರೆ, ಅವರು ಕಲ್ಲಿನಿಂದ ಉದ್ಭವ ಆದ್ರಂತೆ, ಕಲ್ಲಿನಿಂದ, ಮನುಷ್ಯರಿಂದ ಅಲ್ಲ. ಅದಕ್ಕೆ ಅವರು ಅಯೋನಿಜರಂತೆ, ಕಲ್ಲಿನಿಂದ ಉದ್ಭವ ಆಗ್ತಾರೆ, ಅಯೋನಿಜರು. ಹ್ಮ್ ಮತ್ತೆ ಇನ್ನೂ ಎಲ್ಲ ಬ ಮೂಢನಂಬಿಕೆ ನಾವು ಮಾಡ್ತಾರೆ. ಇಲ್ಲಿ ಅಲ್ಲಿ ಏನು ಶ್ರೇಷ್ಠರು, ಉಳಿದವರೆಲ್ಲ ನಮ್ಗಿಂತ ಕಡಿಮೆ ಇದೆ, ನಮ್ಗೆ ನಮ್ಮ ಕುರ್ಚಿ ಎತ್ತರ ಇರ್ಬೇಕು ಯಾವಾಗಲೂ ಅವ್ರು ಹೇಳೋದು. ಈಗೂ ಕೂಡ ಮಾಡ್ತಾರೆ, ಯಾವುದೇ ಮೀಟಿಂಗ್ ನೋಡಿ ಅವ್ರ ಕುರ್ಚಿಗಳು ಎತ್ತರ ಇರಬೇಕು ಎಲ್ಲ ಕಡೆ. ಮುಂದೆ ಏನು ಮಾಡ್ತಾರೆ ಲಿಂಗಾಯತರಲ್ಲಿ ಅಂದರೆ ಶರಣ ಸಮಾಜದಲ್ಲಿ ಅವ್ರು ಹೇಳ್ತಾರೆ, ಎಲ್ಲಿ ಹೇಳ್ತಾರೆ? ಅಯ್ಯನವರು, ಆರಾಧ್ಯರು, ಜಂಗಮರು, ಇವರು ಹಿಂದೂ ಧರ್ಮದಂತೆ ಬ್ರಾಹ್ಮಣರು. ರಾಜ ಆಳದಂಥ ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ ಇವರೆಲ್ಲ ಯಾರಲ್ಲ, ಅವರು ಕ್ಷತ್ರಿಯರು. ವ್ಯಾಪಾರ ಮಾಡುವ ಬಣಜಿಗರು ವೈಶ್ಯರು, ಉಳಿದವರೆಲ್ಲರೂ ಶೂದ್ರರು ಅಂತ ಹೋರಾಟ ಮಾಡಿ ಹಾರಾಟ ಮಾಡಿ ಮೈಸೂರು ರಾಜ್ಯರಿಂದ ಆರ್ಡರ್ ತಗೊಂಡಿದ್ದಾರೆ. ಆರ್ಡರ್ ಕಾಪಿ ಇಲ್ಲಿದೆ, ಯಾರು ಕೇಳಿದ್ರೆ ಕೊಡ್ತೀನಿ. ಅಂದರೆ ಮತ್ತೆ ಬಸವಣ್ಣನ ಧರ್ಮದಲ್ಲಿ ಚಾತುರ್ಧರ್ಮ ಚಾತುರ್ವರ್ಣವನ್ನು ಪ್ರತಿಷ್ಠಾಪಿಸಿ ಆರ್ಡರ್ ತಗೊಂಡ್ರು. ಇದ್ರ ಪ್ರತಿ ಇದೆ ಇಲ್ಲಿ, ನಿಮಗೆ ಕೇಳಿದ ತಕ್ಷಣ ಕೊಡ್ತೀನಿ ನನಗೆ. ಅವರಿಗೆ ಏನು ಹಿಂದೂ ಧರ್ಮದಲ್ಲಿ ಬ್ರಾಹ್ಮಣೀಯ ಧರ್ಮದಲ್ಲಿ ಏನು ಒಂದು ಅಸಮಾನತೆ ಇದೆ, ಅದು ಎಲ್ಲವೂ ಇದರಲ್ಲಿದೆ. ಅದಕ್ಕೆ ನೀವು ಹೆಚ್ಚಿಗೆ ಮಾಹಿತಿ ಬೇಕಾಗಿತ್ತಂದ್ರೆ ನೀವು ಶೂನ್ಯ ಸಂಪಾದನೆ ಶಿಖಾಮಣಿಯನ್ನು ಓದ್ಬೋದು. ಪಂಚಾಚಾರ್ಯರು ಅವರ ಧರ್ಮ ಗ್ರಂಥದಲ್ಲಿ ಈ ವಚನ ನಮಗೆ ಲಿಂಗಾಯತರಿಗಿದ್ದದ್ದು ವಚನ ಧರ್ಮ, ವಚನಗಳೇ ಅವುಗಳ ಸಂಗ್ರಹವೇ ನಮ್ಮ ಧರ್ಮ ಗ್ರಂಥ. ಅವರಿಗೆ ಶೂನ್ಯ ಸಂಪಾ ಸಾರಿ ಶಿಖಾಮಣಿ ಅವರ ಧರ್ಮ ಗ್ರಂಥ. ಅವರ ಧರ್ಮ ಸ್ಥಾಪಕರು ಪಂಚಾಚಾರ್ಯರು, ನಮ್ಮ ಧರ್ಮ ಸ್ಥಾಪಕರು ಬಸವಣ್ಣನವರು. ಹ್ಮ್.